ನಮಸ್ತೆ ಆತ್ಮೀಯರೇ, Prakruthiya Sobagu YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಆತ್ಮೀಯರೇ, ಮೊದಲ ಬಾರಿಗೆ ನನ್ನ ಯೂಟ್ಯೂಬನ್ನು ನೋಡುವುದಾದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಈಗ ಕಾಣುವಂಥ ಈ ವಿಡಿಯೋ ನನ್ನ ಮನೆಯ ಹೂವಿನ ತೋಟ ಆಗಿದೆ. ಮನೆಯ ಅಂಗಳದ ಎಡ್ಜಿಗೆ grow bag ಹಾಗೂ ಹೂವಿನ ಪಾಟಲ್ಲಿ ನೆಟ್ಟಂತಹ ವಿವಿಧ ಜಾತಿಯ ಹೂವಿನ ಗಿಡಗಳನ್ನು ತಾವುಗಳು ಕಾಣಬಹುದು. ಎಷ್ಟೊಂದು ಸೊಗಸಾಗಿದೆ. ಹೌದು, ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಪ್ರತಿಯೊಂದು ಹೂವಿನ ಗಿಡಗಳು ಹೆಚ್ಚಾಗಿ ಎಲ್ಲರ ಮನೆಯಲ್ಲಿಯೂ ಕೂಡ ಹೂ ಅರಳುವ ಒಂದು ಸಮಯ. ನನ್ನ ಮನೆಯ ಹೂವಿನ ತೋಟದಲ್ಲಿ ವಿವಿಧ ಬಗೆಯ ಹೂವಿನ ಗಿಡಗಳನ್ನು ನೀವು ಕಾಣಬಹುದು. ಇದೊಂದು ನನ್ನ ಮನೆಯ ಮುಂಭಾಗದಲ್ಲಿ ಮಾತೆ ಮೇರಿಯವರ ಒಂದು ಗುಡಿಯಾಗಿದೆ. ಈ ಗುಡಿಯ ಎರಡೂ ಬದಿಯಲ್ಲಿ ಕೂಡ ನಾನು ಹೂವಿನ ಗಿಡಗಳನ್ನು ನೆಟ್ಟಿದ್ದೇನೆ. ಒಂದು ಬದಿಯಲ್ಲಿ ನಾನು ಯಾವುದೇ ಹೂವಿನ ಗಿಡಗಳನ್ನು ನೆಲದಲ್ಲಿ ನೆಟ್ಟಿಲ್ಲ, ಬದಲಾಗಿ grow bag ಹಾಗೂ ಚಟ್ಟಿಯಲ್ಲಿ ಹೂವಿನ ಗಿಡಗಳನ್ನು ಕಾಣಬಹುದು. ಪ್ರತಿಯೊಂದು ಹೂವಿನ ಗಿಡದ grow Bagಲ್ಲಿ ಅಡಿಕೆಯ ಸಿಪ್ಪೆಯನ್ನು ಹಾಕಿರುತ್ತೇನೆ. ಆತ್ಮೀಯರೇ, ಈ ರೀತಿ ಅಡಿಕೆ ಸಿಪ್ಪೆಯನ್ನು ಹೂವಿನ ಗಿಡದ ಬುಡಕ್ಕೆ ಹಾಕಿದರೆ ದಿನಾಲೂ ನೀರು ಬಿಡುವಂತಹ ಅವಶ್ಯಕತೆ ಇರುವುದಿಲ್ಲ. ನಾನು 2 ದಿನಕ್ಕೊಮ್ಮೆ ನೀರನ್ನು ಬಿಡುವುದು. ಆದರೂ ಕೂಡ ಈ ಹೂವಿನ ಗಿಡಗಳು ಸೊಗಸಾಗಿವೆ ಹಾಗೂ ನೋಡಲು ಕೂಡ ಬಹಳ ಆಕರ್ಷಣೀಯವಾಗಿದೆ. ನನ್ನ ಒಂದು ಅಭ್ಯಾಸ, ಯಾರ ಮನೆಗೆ ಹೋದಾಗ ಅಲ್ಲಿ ಹೂವಿನ ಗಿಡಗಳನ್ನು ಕಂಡರೆ ಅವರಲ್ಲಿ ಕೇಳಿ ಆ ಮನೆಯಲ್ಲಿ ಅದರ ಒಂದು ಪ್ರೊಡಕ್ಷನ್ ಮಾಡುವಂತಹ ಅಭ್ಯಾಸ. ನೋಡಿ, ಇದು ಸದಾಪುಷ್ಪ ಗಿಡ. ನೋಡಿ, ಇದು ಒಂದು ಆಕರ್ಷಣೀಯವಾದ ಬುಷ್ ಥರ ಅಂತ ಬರುವಂತಹ ಒಂದು ಕ್ರೋಟನ್ ಗಿಡ.
ನೋಡಿ, ಇಲ್ಲಿ ಒಂದು ಹೂವಿನ ಪಾಟಿನಲ್ಲಿ ಆ ಒಂದು ಗಿಡದ ಎಡೆಯಲ್ಲಿ ಒಂದು ಸದಪುಷ್ಪ ಗಿಡ ಕೂಡ ಇದೆ. ಅದು ತನ್ನಷ್ಟಕ್ಕೆ ಬೀಜ ಬಿದ್ದು ಅರಳಿದಂಥ ಗಿಡ. ನೋಡಿ, ಈ ಕ್ರೋಟನ್ ಗಿಡವನ್ನು ಕೂಡ ನಾನು grow Bagಲ್ಲಿ ಬೆಳೆಸಿದ್ದೇನೆ. ನೀವುಗಳು ಕೂಡ ಈ ರೀತಿ ಖಂಡಿತವಾಗಿಯೂ ಸ್ಥಳದ ಅಭಾವ ಇದ್ದಲ್ಲಿ ಈ ರೀತಿ ಮನೆಯ ಮುಂದೆ ಗ್ರೋ ಬ್ಯಾಗ್ ಅಥವಾ ಪಾಟಲ್ಲಿ ಹೂವಿನ ಗಿಡಗಳನ್ನು ನೆಡಬಹುದು. ನೋಡಿ, ಇದು ಒಂದು ಹೂವಿನ ಗಿಡ. ನೋಡಿ, ಈ ಗಿಡವನ್ನು ಕೂಡ ನಾನು grow Bagಲ್ಲಿ ನೆಟ್ಟಿರುತ್ತೇನೆ. ನೋಡಿ, ಈಗ ಕಾಣುವಂಥ ಒಂದು ಹೂವಿನ ಗಿಡ ಇಷ್ಟು ಹಳೆಯದಾಗಿದೆ. ಇದರ ಕಾಂಡವನ್ನು ನೋಡುವಾಗ ನಿಮಗೆ ಗೊತ್ತಾಗಬಹುದು ಎಷ್ಟು ಹಳೆಯದಾದ ಗಿಡ ಆಗಿದೆ. ನನಗೆ ತಿಳಿದಂತೆ ಒಂದು 4-5 ವರ್ಷಗಳಾದವು ಆ ಗಿಡಕ್ಕೆ. ಕನಕಾಂಬರ ಹೂವಿನ ಗಿಡ. ಇಲ್ಲಿ ಕಾಣುವಂಥ ಪ್ರತಿಯೊಂದು ಗಿಡವೂ ಕೂಡ ನಾನು ನೆಲದಲ್ಲಿ ನೆಟ್ಟಿಲ್ಲ, ಬದಲಾಗಿ grow ಬ್ಯಾಗ್, ಗೋಣಿ ಚೀಲ ಹಾಗೂ ಪಾಟಲ್ಲಿ ನೆಟ್ಟಿರುವಂತಹ ಗಿಡಗಳಾಗಿವೆ. ಆದರೆ ಒಂದು ನೆಲದಲ್ಲಿ ನೆಡುವಂಥ ಹೂವಿನ ಗಿಡಕ್ಕೆ ಹಾಗೂ grow ಬ್ಯಾಗ್ ಅಥವಾ ಚಟ್ಟಿಯಲ್ಲಿ ನೆಡುವಂಥ ಗಿಡಗಳಿಗೆ ವ್ಯತ್ಯಾಸ ಏನು ಅಂತ ಹೇಳಿದರೆ, ನೆಲದಲ್ಲಿ ನೆಟ್ಟಂಥ ಗಿಡಗಳಿಗೆ ಅದು ಆ ಗಿಡಕ್ಕೆ ದಿನಾಲು ನೀರು ಬಿಡಬೇಕೆಂಬ ಅವಶ್ಯಕತೆ ಇರುವುದಿಲ್ಲ. ಅದು ಮಣ್ಣಲ್ಲಿ ನೀರನ್ನು ಹಿಂಗಿಸಿಕೊಳ್ಳುತ್ತದೆ. ಆದರೆ grow Bagಲ್ಲಿ ಅಥವಾ ಚಟ್ಟಿಯಲ್ಲಿ ನೆಟ್ಟಂಥ ಗಿಡಗಳಿಗೆ 2 ದಿನಕ್ಕೊಮ್ಮಾದರೂ ನೀರನ್ನು ಕೊಡಬೇಕಾಗುತ್ತದೆ.
ನೋಡಿ, ಈಗ ನಾನು ಆಗ ಹೇಳಿದ ಹಾಗೆಯೇ ಮಾತೆ ಮೇರಿಯವರ ಗುಡಿಯ ಇನ್ನೊಂದು ಬದಿ ಇಲ್ಲಿ ನೆಟ್ಟಂತಹ ಕೆಲವೊಂದು ಗಿಡಗಳು ಮಾತ್ರ grow bag ಅಥವಾ ಚಟ್ಟಿಯಲ್ಲಿ ಇದೆ. ಆದರೆ ಹೆಚ್ಚಿನ ಗಿಡಗಳು ಇಲ್ಲಿ ನಾನು ನೆಲದಲ್ಲಿಯೇ ನೆಟ್ಟಿರುತ್ತೇನೆ. ಎಷ್ಟೊಂದು ಸೊಗಸಾಗಿದೆ ದಾಸವಾಳ ಹೂ. ನೋಡಿ, ಈ ಗಿಡವನ್ನು ನಾನು ನೆಲದಲ್ಲಿ ನೆಟ್ಟಿರುವೆನು. ನೋಡಿ, ಕಾಗದ ಹೂ. ಈ ಗಿಡವನ್ನು ಕೂಡ ನಾನು ನೆಲದಲ್ಲಿ ನೆಟ್ಟಿರುವೆನು. ಮನೆಯಲ್ಲಿ ಈಗ ಮೂರು ಬಣ್ಣದ ಕಾಗದ ಗಿಡ ಇವೆ. ಒಂದು ಇದು ಮಾತ್ರ ಬಹಳ ದೊಡ್ಡ ಗಿಡವಾಗಿ ಬೆಳೆದಿದೆ. ಮಳೆಗಾಲದಲ್ಲಿ ಇದನ್ನು ಬುಡದಲ್ಲಿಯೇ ಕಡಿದರೆ ಅದು ಮತ್ತೆ ಚಿಗುರಿ ಪೊದರಾಗಿ ಬಹಳ ಚೆನ್ನಾಗಿ ಕಾಣುತ್ತದೆ. ಇಲ್ಲಿ ಕಾಣುವಂಥ ಹೆಚ್ಚಿನ ಗಿಡಗಳು ನೆಲದಲ್ಲಿ ಇವೆ. ನೋಡಿ, ಇದು ಕೂಡ ನೆಲದಲ್ಲಿ ನೆಟ್ಟಂತಹ ಗಿಡ. ನೆಲದಲ್ಲಿ ನೆಟ್ಟಂತಹ ಗಿಡಗಳು ಸಾಧಾರಣವಾಗಿ ಎತ್ತರಕ್ಕೆ ಬೆಳೆಯುತ್ತದೆ. ಎಷ್ಟೊಂದು ಸೊಗಸಾಗಿವೆ ಈ ಒಂದು ಗಿಡಗಳು. ಹಾಗೆಯೇ ಇಲ್ಲಿ ಕಾಣುವಂತಹ ಹೂವಿನ ಪಾಟನ್ನು ನೀವು ಗಮನಿಸಬಹುದು. ಈ ಗಿಡವನ್ನು ನಾನು ಕಂಪೌಂಡಿನ ಪ್ರತಿಯೊಂದು ಕಂಬದಲ್ಲಿ ಕೂಡ ಇಟ್ಟಿರುತ್ತೇನೆ. ಈ ರೀತಿ ಇಡುವುದರಿಂದ ಮನೆಗೂ ಕೂಡ ಸೊಗಸನ್ನು ನೀಡುತ್ತದೆ. ಹೀಗೆ ಮನೆಯ ಮುಂಭಾಗದಲ್ಲಿ ಹೂವಿನ ತೋಟ ಇದ್ದಂತಾದರೆ ಮನಸ್ಸಿಗೂ ಕೂಡ ಖುಷಿಯನ್ನು ಕೊಡುತ್ತದೆ ಹಾಗೂ ಮನೆಯ ಅಂದವನ್ನು ಕೂಡ ಹೆಚ್ಚಿಸುತ್ತದೆ.
ದಿನಾಲು 2 ಹೊತ್ತು, ಅಂದರೆ ಬೆಳಗ್ಗೆ ಹಾಗೂ ಸಂಜೆ, ಈ 2 ಹೊತ್ತಲ್ಲಿ ನಾನು ಹೂವಿನ ಹತ್ತಿರ ಹೋಗಿ ಅವುಗಳನ್ನು ಮುಟ್ಟಿ ಅದನ್ನು ನೋಡಿದಾಗ ನನ್ನ ಮನಸ್ಸಿಗೆ ಕೂಡ ಖುಷಿಯನ್ನು ಕೊಡುತ್ತದೆ. ನೋಡಿ, ಕಂಪೌಂಡಿನ ಪ್ರತಿಯೊಂದು ಕೂಡ ಕಂಬದಲ್ಲಿ ಈ ರೀತಿ ಪಾಟನ್ನು ನಾನು ಇಟ್ಟಿರುತ್ತೇನೆ. ಇನ್ನು ಮನೆಯ ಗೋಡೆ ಹತ್ತಿರ ಕೂಡ ಇನ್ನಷ್ಟು ಹೂವಿನ ಗಿಡಗಳಿವೆ. ಇವುಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ. ನನ್ನ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಮಗದೊಮ್ಮೆ ತಮಗೆಲ್ಲರಿಗೂ ನನ್ನ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.